ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಲೋಕಸಭಾ ಚುನಾವಣೆ 2024ರ ರಿಸಲ್ಟ್ ಇವತ್ತು ನಮ್ಮ ಕಣ್ಣ ಮುಂದೆ ಇದೆ. ಅತಂತ್ರ ಪರಿಸ್ಥಿತಿ, NDA ಮೈತ್ರಿಕೂಟ ವರ್ಸಸ್ ಇಂಡಿಯಾ ಮೈತ್ರಿಕೂಟ, ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಇದು ನಿಜಕ್ಕೂ ಬಿಜೆಪಿಯವರಿಗೂ ಕೂಡ ನುಂಗಲಾರದ ತುತ್ತು. ಎಲ್ಲೊಂದ್ ಕಡೆ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಏನಾದರೂ ಕೈ ಕೊಟ್ಬಿಟ್ರೆ ಬಹಳ ಕಷ್ಟ ಆಗೋಗ್ಬಿಡುತ್ತೆ ಬಿಜೆಪಿಯವರಿಗೆ. ಸರ್ಕಾರ ರಚನೆ ಮಾಡೋ ಒಂದು ಪ್ರಯತ್ನದಲ್ಲಿದ್ದಾರಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗೋಗ್ಬಿಡುತ್ತೆ. ಅದರ ಜೊತೆಗೆ ನಮ್ಮ ರಾಜ್ಯ ಬಹಳ ಇಂಟ್ರೆಸ್ಟಿಂಗ್ ರಾಜ್ಯ ಆಗಿತ್ತು. ನಮ್ಮ ರಾಜ್ಯದಲ್ಲಿ ಬಿಜೆಪಿ JDS ಮೈತ್ರಿಯನ್ನ ಮಾಡಿಕೊಂಡಿದ್ವು, ಜೊತೆಗೆ ಕಾಂಗ್ರೆಸ್ ವಿರುದ್ಧ ಸೆಣಸಾಟವನ್ನ ನಡೆಸಿದ್ವು. ಯಾರು ಜಾಸ್ತಿ ಸೀಟ್ಗಳನ್ನ ಗೆಲ್ತಾರೆ ಅನ್ನೋ ಕುತೂಹಲ ಇದ್ದೇ ಇತ್ತು. ಅದರಂತೆ ಬಿಜೆಪಿ 17 ಕ್ಷೇತ್ರಗಳನ್ನ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಆದರೆ ಕಳೆದ ಬಾರಿಗಿಂತ ಕಡಿಮೆ ಕ್ಷೇತ್ರಗಳನ್ನ ಗೆದ್ದುಕೊಂಡಿದೆ. ಜೊತೆಗೆ JDS 3 ಕ್ಷೇತ್ರಗಳನ್ನ JDSಗೆ ಬಿಜೆಪಿ ಬಿಟ್ಟುಕೊಟ್ಟಿತ್ತು. ಒಂದು ಹಾಸನ ಕ್ಷೇತ್ರ ಸೋಲಾಯಿತು, 2 ಕ್ಷೇತ್ರಗಳಲ್ಲಿ JDSನವರು ಪಾರುಪತ್ಯವನ್ನ ಸಾಧಿಸಿದ್ದಾರೆ. ಇನ್ನು ಕಾಂಗ್ರೆಸ್ನವರು ಕಳೆದ ಬಾರಿಗಿಂತ ಉತ್ತಮ ಪರ್ಫಾರ್ಮೆನ್ಸ್ ನೀಡಿದ್ದಾರೆ ಅಂತಾನೆ ಹೇಳ್ಬಹುದು. ಕಳೆದ ಬಾರಿ 2019ರ ಚುನಾವಣೆಯಲ್ಲಿ ಕೇವಲ ಒಂದೇ ಒಂದು ಕ್ಷೇತ್ರವನ್ನ ಮಾತ್ರ ಗೆದ್ದಿದ್ರು. ಆದರೆ ಈ ಬಾರಿ 9 ಕ್ಷೇತ್ರಗಳನ್ನ ಕಾಂಗ್ರೆಸ್ನವರು ಗೆದ್ದಿದ್ದಾರೆ. ಹಾಗಾದ್ರೆ ಇಲ್ಲಿ ಕೆಲವೊಂದಿಷ್ಟು ಜನ ಪ್ರಮುಖ ನಾಯಕರು ಸೋತಿದ್ದಾರೆ, ಇನ್ನು ಕೆಲವೊಂದಿಷ್ಟು ಅಚ್ಚರಿಯ ಅಭ್ಯರ್ಥಿಗಳು ಗೆದ್ದು ಬೀಗಿದ್ದಾರೆ. ಹಾಗಾದ್ರೆ ಅವರ ಸೋಲಿಗೆ ಕಾರಣ ಏನು, ಗೆಲುವಿಗೆ ಪ್ಲಸ್ ಆಗಿದ್ದೇನು, ಇದೆಲ್ಲದರ ಬಗ್ಗೆ ನಾನು ಈಗ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಮೊದಲ ಕ್ಷೇತ್ರ ಯಾವುದಪ್ಪ ಅಂತ ಅಂದ್ರೆ, ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಸಂಚಲನ ಕ್ರಿಯೇಟ್ ಮಾಡಿದ್ದಂತ ಆ ಒಂದು ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂದ ತಕ್ಷಣ ಅಲ್ಲಿ ನೆನಪಾಗುವುದೇ DK brothers. ಏನಾಗುತ್ತೆ ಈ ಬಾರಿ ಚುನಾವಣೆಯಲ್ಲಿ, ಯಾರು ಗೆಲ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಬಹಳ ಕುತೂಹಲ ಇತ್ತು. ಆದ್ರೆ ನಿನ್ನೆ ರಿಸಲ್ಟ್ ಬಂದ ತಕ್ಷಣ ನಿಜಕ್ಕೂ DK brothers ಬಹಳ ಮೌನವಾಗಿ ಹೋಗ್ಬಿಟ್ರು. ಏನಪ್ಪ ಹಿಂಗಾಗಿ ಹೋಗ್ಬಿಡ್ತಲ್ಲ ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿನೇ DK Suresh ಅವರ ಸೋಲಿಗೆ ಕಾರಣ ಏನು, ಏನು ಅವರಿಗೆ ಮೈನಸ್ ಆಯಿತು, ಮಂಜುನಾಥ್ ಅವರಿಗೆ ಅಲ್ಲಿ ಪ್ಲಸ್ ಏನಾಯಿತು, ಅದೆಲ್ಲದರ ಬಗ್ಗೆಯೂ ಕೂಡ ಪಾಯಿಂಟ್ ಟು ಪಾಯಿಂಟ್ ನಾನು ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಈ ಬಾರಿ ಟಫ್ ಫೈಟ್ ಅಂತ ಕಾಂಗ್ರೆಸ್ನವರೇ ಎಲ್ಲ ಕಡೆ ಹೇಳಿಕೊಂಡಿದ್ರು. ಈ ಒಂದು ರಾಜ್ಯದಲ್ಲಿ ಅಂದ್ರೆ ನಮ್ಮ ರಾಜ್ಯದಲ್ಲಿ ನಾವು ಟಫ್ ಫೈಟ್ ಕೊಡ್ತೀವಿ, ಟಫ್ ಫೈಟ್ ಇದ್ದೇ ಇದೆ, ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಏನು ಕ್ಷೇತ್ರದಲ್ಲಿ ಅಂತ ಹೇಳಿ ಕಾಂಗ್ರೆಸ್ನವರೇ ಹೇಳ್ಕೊಂಡಿದ್ರು. ಜೊತೆಗೆ ಬಿಜೆಪಿ JDS ನಾಯಕರ ಒಳತಂತ್ರ ಸುರೇಶ್ಗೆ ಗೊತ್ತಾಗ್ಲೇ ಇಲ್ಲ. ಬಿಜೆಪಿ JDS ನಾಯಕರ ಒಳತಂತ್ರ ಇದೆಯಲ್ಲ, ಸುರೇಶ್ಗೆ ಪಾಪ ಗೊತ್ತೇ ಆಗ್ಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಬಿಜೆಪಿ ಜೆಡಿಎಸ್ ಮತಗಳು ಚದುರದಂತೆ ಎರಡನೇ ಹಂತದ ನಾಯಕರು ಹದ್ದಿನ ಕಣ್ಣು ಇಟ್ಟಿದ್ರು. ಬಿಜೆಪಿ ಜೆಡಿಎಸ್ ಮೈತ್ರಿ ಇದೆಯಲ್ಲ, ನಿಜಕ್ಕೂ ಕೂಡ ಇದು ಬಿಜೆಪಿಯ ಅಭ್ಯರ್ಥಿ ಮಂಜುನಾಥ್ ಅವರಿಗೆ ಪ್ಲಸ್ ಆಯಿತು. ದೊಡ್ಡ ಮಟ್ಟದ ಒಂದು ಹೊಡೆತ ಕೊಟ್ಟಿದ್ದು ಅದು ಕಾಂಗ್ರೆಸ್ನ ಅಭ್ಯರ್ಥಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಆ JDS BJP ಮತಗಳು ಯಾವುದೇ ಕಾರಣಕ್ಕೂ ಚದುರದಂತೆ ಸ್ಥಳೀಯ ಬಿಜೆಪಿ JDS ನಾಯಕರು ನೋಡ್ಕೊಂಡಿದ್ದಾರೆ. ಅವರಿಗೆ ಇಲ್ಲಿ ಎಲ್ಲೋ ಒಂದ್ ಕಡೆ ಮಂಜುನಾಥ್ ಅವರು ಧನ್ಯವಾದಗಳನ್ನ ಹೇಳಲೇಬೇಕು. ಇನ್ನು ಕನಕಪುರ, ಮಾಗಡಿ, ಕುಣಿಗಲ್ನಲ್ಲಿ ಹೆಚ್ಚು ಲೀಡ್ ಬರುತ್ತೆ ಅಂತ ಹೇಳಿ ಉದಾಸೀನ ಮಾಡಿದ್ದು ನಿಜಕ್ಕೂ ಸುರೇಶ್ ಅವರ ಸೋಲಿಗೆ ಪ್ರಮುಖವಾದಂತ ಕಾರಣ ಆಯಿತು ಅಂತಾನೆ ಹೇಳಬಹುದು. ಎಲ್ಲೋ ಒಂದ್ ಕಡೆ ಕನಕಪುರದ ಮೇಲೆ ಹೆಚ್ಚಿನ ಭರವಸೆಯನ್ನ ಇಟ್ಕೊಂಡಿದ್ರು, ಆದ್ರೆ ಕನಕಪುರದಲ್ಲಿ ಬಂದಿದ್ದು ಬಹಳ ಕಡಿಮೆ ಮತಗಳು ಸುರೇಶ್ ಅವರಿಗೆ. ಜೊತೆಗೆ ಮಾಗಡಿ ಹೌದು, ಕುಣಿಗಲ್ನಲ್ಲಿಯೂ ಕೂಡ ಕಡಿಮೆ ಮತಗಳೇ ಬಂದಿದ್ದಾವೆ. ಅವರು ಅಲ್ಲಿ ನಿರ್ಲಕ್ಷ್ಯವನ್ನ ಮಾಡಿಬಿಟ್ರು. ಜೊತೆಗೆ RR ನಗರ, ಬೆಂಗಳೂರು ದಕ್ಷಿಣದಲ್ಲಿ ಹೆಚ್ಚು ತಂತ್ರಗಾರಿಕೆ ಮಾಡಿದ್ದೇ ತಪ್ಪಾಗಿ ಹೋಗ್ಬಿಡುತ್ತಾ ಅನ್ನೋ ಒಂದು ಪ್ರಶ್ನೆಯು ಮೂಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಈ RR ನಗರ ಈಗ ಬಿಜೆಪಿಯ ತೆಕ್ಕೆಯಲ್ಲಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಮುನಿರತ್ನ ಅವರು ಗೆದ್ದಿದ್ದಾರೆ, ಹಾಗಾಗಿ ಆಲ್ಮೋಸ್ಟ್ ಬಿಜೆಪಿ ತೆಕ್ಕೆಯಲ್ಲಿದೆ. ಜೊತೆಗೆ ಬೆಂಗಳೂರು ದಕ್ಷಿಣ ಕೂಡ. ಈ ಎರಡೂ ಕ್ಷೇತ್ರಗಳ ಮೇಲೆ ಸಿಕ್ಕಾಪಟ್ಟೆ ಕಾನ್ಸಂಟ್ರೇಷನ್ ಮಾಡ್ತಾರೆ ಕಾಂಗ್ರೆಸ್ನ ನಾಯಕರು. ಬಹಳಷ್ಟು ಅಲ್ಲಿ ತಂತ್ರಗಾರಿಕೆಯನ್ನ ಮಾಡೋದಕ್ಕೂ ಹೋಗ್ತಾರೆ, ಆದ್ರೆ ಅದು ಉಲ್ಟಾ ಆಗಿ ಹೋಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ RR ನಗರ ದಕ್ಷಿಣದಲ್ಲಿ ಏನೂ ಮಾಡದೇ ಇದ್ದಿದ್ರು ಕೂಡ ಬಿಜೆಪಿಗೆ ಇಷ್ಟೇ ಲೀಡ್ ಸಿಗ್ತಾ ಇತ್ತು. ಆದ್ರೆ ಕಾಂಗ್ರೆಸ್ ಅವರು ಏನ್ ಮಾಡ್ತಾರೆ, ಈ ಎರಡು ಕ್ಷೇತ್ರಗಳ ಮೇಲೆ ಹೆಚ್ಚಿನ ಒಂದು ನಿಗಾ ಇಡ್ತಾರೆ, ಇಲ್ಲಿ ತಂತ್ರಗಾರಿಕೆಯನ್ನ ಮಾಡಿ ಓಟ್ ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ಅದು ವರ್ಕೌಟ್ ಆಗ್ಲಿಲ್ಲ, ಹೆಚ್ಚಿನ ಸಮಯವನ್ನ ಇದೇ ಕ್ಷೇತ್ರದಲ್ಲಿ ಕಳೆದು ಬಿಡ್ತಾರೆ. ಇನ್ನು ಅದೇ ತಂತ್ರಗಾರಿಕೆಯನ್ನ ಏನ್ ಈ ಎರಡು ಕ್ಷೇತ್ರಗಳಲ್ಲಿ ಮಾಡಿದಾರಲ್ಲ, ಇದೇ ತಂತ್ರಗಾರಿಕೆಯನ್ನ ಕನಕಪುರ, ಮಾಗಡಿ, ಕುಣಿಗಲ್ ಮತ್ತು ಚನ್ನಪಟ್ಟಣದಲ್ಲಿ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಸುರೇಶ್ ಅವರಿಗೆ ಇನ್ನೂ ಹೆಚ್ಚು ಮತಗಳು ಬರ್ತಾ ಇತ್ತು, ಅದರಲ್ಲಿ ಡೌಟೇ ಇಲ್ಲ. ಎಲ್ಲಾ ಸಮಯನ ಈ ಎರಡೇ ಕ್ಷೇತ್ರಗಳಲ್ಲಿ, ಬೆಂಗಳೂರು ದಕ್ಷಿಣ ಜೊತೆಗೆ RR ನಗರ ಕ್ಷೇತ್ರದಲ್ಲಿ ಕಳೆದು ಬಿಟ್ರು. ಆದ್ರೆ ಕನಕಪುರ, ಮಾಗಡಿ, ಕುಣಿಗಲ್, ಚನ್ನಪಟ್ಟಣವನ್ನ ನಿರ್ಲಕ್ಷ್ಯ ಮಾಡಿದ್ರು, ಹಾಗಾಗಿನೇ ಅವರಿಗೆ ವೋಟ್ ಸಿಗಲಿಲ್ಲ ಅಂತ ಹೇಳ್ಬಹುದು. ಆದ್ರೆ kumaraswamy ಅವರು ಆ ಕಡೆ ಎಲ್ಲ ಬಹಳ ಚೆನ್ನಾಗಿ ಪ್ರಚಾರವನ್ನ ಮಾಡ್ತಾರೆ. ಗ್ರಾಮಾಂತರದ ಬಹುತೇಕ ಸರ್ಕಾರಿ ನೌಕರರು ಬಿಜೆಪಿಯ ಪರವಾಗಿ ನಿಂತಿದ್ದು ಎಕ್ಸಾಕ್ಟ್ಲಿ ಹೌದು. ಬಹಳ ವಿದ್ಯಾವಂತರು, ಎಜುಕೇಟೆಡ್ಸ್, ಜೊತೆಗೆ ಈ ಸರ್ಕಾರಿ ನೌಕರರಿದಾರಲ್ಲ ಅವರೆಲ್ಲ ಯುವಕರು ಸೇರಿದಂತೆ ಎಲ್ಲರೂ ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ನಿಲ್ತಾರೆ. ಇಲ್ಲ, ನಾವು DK Suresh ಅವ್ರಿಗೆ ವೋಟ್ ಮಾಡೋದಿಲ್ಲ, ಡಾಕ್ಟರ್ ಮಂಜುನಾಥ್ ಸಭ್ಯ ಮನುಷ್ಯ, ಸರಳ ಸಜ್ಜನಿಕೆಯ ವ್ಯಕ್ತಿ, ಒಬ್ಬ ಡಾಕ್ಟರ್, ಬಹಳ ವಿದ್ಯಾವಂತರು, ಅಂಥವ್ರನ್ನ ನಾವು ಈ ಬಾರಿ ನಮ್ಮ ಕ್ಷೇತ್ರಕ್ಕೆ ಗೆಲ್ಲಿಸಿಕೊಂಡು ಬರ್ತೀವಿ ಅಂತ ಹೇಳಿ ಹೇಳಿ ಮನಸ್ಸನ್ನ ಮಾಡಿ ಅವರಿಗೆ ವೋಟ್ ಹಾಕ್ತಾರೆ ವಿದ್ಯಾವಂತರು. ಇನ್ನು ಕೆಲಸ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸುರೇಶ್ ಬೈತಿದ್ದ ಕಾರಣ ಬಿಜೆಪಿಗೆ ಬಹುತೇಕರು ಸಪೋರ್ಟ್ ಮಾಡಿದ್ರು. ಬೈಯೋದು ತಪ್ಪಲ್ಲ, ಸುರೇಶ್ ಅವರು ಕೆಲಸ ಮಾಡಿಲ್ಲ ಅಂತ ನಾವು ಹೇಳಕ್ಕಾಗಲ್ಲ. ಆದ್ರೆ ಕೆಲವೊಂದಿಷ್ಟು ಜನ ಈ ಅಧಿಕಾರಿಗಳಿರ್ತಾರಲ್ಲ, ಮೈಗಳರು, ಕೆಲಸ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಸುರೇಶ್ ಹೋಗಿ ಅವರನ್ನ ಬೆಂಡೆತ್ತುತ್ತಾ ಇದ್ರು, ಯಾಕೆ ಕೆಲಸ ಮಾಡಿಲ್ಲ ನೀವು ಅಂತ ಹೇಳಿ. ಆ ಸೇಡು ಇವರಿಗೆ ಇತ್ತು, ಆ ಅಧಿಕಾರಿಗಳಿಗೆ. ಹಾಗಾಗಿನೇ ಬಹುತೇಕ ಅಧಿಕಾರಿಗಳು ಇಲ್ಲಿ ಡಾಕ್ಟರ್ ಮಂಜುನಾಥ್ ಅವರಿಗೆ, ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಈ ಬಾರಿ ಸುರೇಶ್ ಅವರು ಬರಬಾರ್ದು ಅಂತ ಹೇಳಿ ಸೇಡಿನಿಂದಾನೇ ವೋಟ್ ಹಾಕಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಡಿಕೆ ಸುರೇಶ್ ಅವರ ವಿರುದ್ಧ ಯೋಗೇಶ್ವರ್ kumaraswamy ಅವರು ಪ್ರತಿದಿನ 3 ಗಂಟೆಗಳ ಕಾಲ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ರು. ಇಂಟ್ರೆಸ್ಟಿಂಗ್ ವಿಚಾರ ಇದು. ಯೋಗೇಶ್ವರಲ್ಲಿ, kumaraswamy ಅವರಲ್ಲಿ ವಿಧಾನಸಭಾ ಚುನಾವಣೆ ಬಂತು ಅಂದ್ರೆ ಹಾವು ಮುಂಗುಸಿ ತರ ಕಿತ್ತಾಡ್ಕೊಳ್ತಾರೆ ಯಾರ್ಯಾರು, ಯೋಗೇಶ್ವರ್ ಮತ್ತು kumaraswamy ಅವರು. ಆದ್ರೆ ಈ ಬಾರಿ ಶತಾಯ ಗತಾಯ ಡಿಕೆ ಬ್ರದರ್ಸ್ನ ಸೋಲಿಸಲೇಬೇಕು ಅಂತ ಹೇಳಿ ಇನ್ನು ಪಣ ತೊಟ್ಟು ಈ ಇಬ್ಬರು ನಾಯಕರು ಒಂದಾಗ್ತಾರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಅವರು ಮಾಡಿದಂತ ತಂತ್ರಗಾರಿಕೆ ಇದೆಯಲ್ಲ, ಪ್ರತಿದಿನ 3 ಗಂಟೆಗಳ ಕಾಲ ಕೂತ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ರು. ಏನ್ ಮಾಡ್ಬೇಕು ನಾಳೆ, ಏನ್ ಮಾಡ್ಬೇಕು ಇವತ್ತು, ಏನ್ ತಂತ್ರಗಾರಿಕೆ ಮಾಡ್ಬೇಕು, ಇವರನ್ನ ಸೋಲಿಸಬೇಕು ಅಂತ ಅಂದ್ರೆ ಪ್ರತಿದಿನ ತಂತ್ರಗಾರಿಕೆ ನಡೀತಾನೆ ಇತ್ತು kumaraswamy ಹಾಗೂ ಯೋಗೇಶ್ವರ್ ಅವರಿಂದ. ಏನೋ ಸುರೇಶ್ ಅಭಿವೃದ್ಧಿ ಮಾಡಿದ್ರೂ ಕೂಡ ಅವರಿಗೆ ಸಿಕ್ಕಾಪಟ್ಟೆ ಅಹಂಕಾರ ಇದೆ ಅಂತ ಹೇಳಿ ಅಪಪ್ರಚಾರ ಮಾಡೋದಕ್ಕೆ ಶುರು ಮಾಡ್ತಾರೆ ಮೈತ್ರಿ ಪಕ್ಷದವರು. ಎಕ್ಸಾಕ್ಟ್ಲಿ ಹೌದು, ಅಲ್ಲಿನ ಜನರನ್ನ ಇವತ್ತು ಹೋಗಿ ಕೇಳಿದ್ರು ಕೂಡ ಹೇಳೇ ಹೇಳ್ತಾರೆ, ಸುರೇಶ್ ಇದಾರಲ್ಲ, ಡಿಕೆ ಸುರೇಶ್ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿ. ಅಂತ ಸುರೇಶ್ ಅವರನ್ನ ಕಟ್ಟಿ ಹಾಕುವುದಕ್ಕೆ ಬಿಜೆಪಿ ಜೆಡಿಎಸ್ ಏನ್ ಪ್ಲಾನ್ ಮಾಡ್ತು ಗೊತ್ತಾ? ಆತ ಸರಿಯಿಲ್ಲ, ಡಿಕೆ ಸುರೇಶ್ಗೆ ಅಹಂ ಇದೆ, ಅಹಂಕಾರ ತುಂಬಿ ತುಳುಕ್ತಾ ಇದೆ ಅಂತ ಹೇಳಿ ಅಪಪ್ರಚಾರವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಡಾಕ್ಟರ್ CN Manjunath ಸರಳ ವ್ಯಕ್ತಿತ್ವದ, ಸರಳ ಸಜ್ಜನಿಕೆಯ ಮನುಷ್ಯ, ಅಂತ ವ್ಯಕ್ತಿಯನ್ನ ಗೆಲ್ಲಿಸಿ ಅಂತ ಹೇಳಿ ಅವರಿಗೆ ಕರೆಯನ್ನ ಕೊಡ್ತಾರೆ ಆ ಕ್ಷೇತ್ರದ ಮತದಾರರಿಗೆ kumaraswamy ಅವರು, ಯೋಗೇಶ್ವರ್ ಅವರು. ಜೊತೆಗೆ ಹೊಸ ಮುಖ, ಎಲ್ಲೋ ಒಂದ್ ಕಡೆ ಡಿಕೆ ಸುರೇಶ್ ಅವರ ವಿರುದ್ಧ ಇವ್ರು ಗೆಲ್ತಾರ, ಸಾಧ್ಯನೇ ಇಲ್ಲ. ಎಲ್ಲೋ ಒಂದ್ ಕಡೆ ಬಲಿಕಾ ಬಕ್ರಾ ಅಂತಾರಲ್ಲ, ಹಂಗೆ ಬಕ್ರಾ ಮಾಡಿಬಿಟ್ರು ಮಂಜುನಾಥ್ ಅವರನ್ನ ಬಿಜೆಪಿ ಅವರು, ಜೆಡಿಎಸ್ನವರು ಹೋಗಿ ನಿಲ್ಲಿಸ್ಬಿಟ್ಟು ಅಂತೆಲ್ಲ ಮಾತುಕತೆ ಆಗ್ತಾ ಇತ್ತು ಆರಂಭದಲ್ಲಿ. ಅದಾದ ನಂತರ ಎಲ್ಲೋ ಒಂದ್ ಕಡೆ ಬೇರೆನೆ ಆಗೋಗ್ಬಿಡ್ತು ಅಲ್ಲಿನ ಚಿತ್ರಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ವಿದ್ಯಾವಂತರು, ಯುವ ಸಮೂಹ ಮಂಜುನಾಥ್ ಅವರ ಪರ ಇದ್ರು. ಇದು ನಿಜಕ್ಕೂ ಕೂಡ ಪ್ಲಸ್ ಆಯ್ತು ಮಂಜುನಾಥ್ ಅವರಿಗೆ ಮತ್ತು ಮೈತ್ರಿಗೆ ಅಂತಾನೆ ಹೇಳಬಹುದು. ಯಾಕೆಂತ ಹೇಳಿದ್ರೆ ಮೋದಿಗಿಂತಲೂ ಮಂಜುನಾಥ್ ಬಹಳ ಸರಳ ವ್ಯಕ್ತಿತ್ವ ಇರುವಂತ ವ್ಯಕ್ತಿ. ಜೊತೆಗೆ ಇದೇ ವಿಚಾರವನ್ನ ಮಾಧ್ಯಮಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ಪ್ರಚಾರವನ್ನ ಮಾಡಲಾಯಿತು. ಹಾಗಾಗಿ ಇದು ನಿಜಕ್ಕೂ ಪ್ಲಸ್ ಆಯಿತು ಮಂಜುನಾಥ್ ಅವರಿಗೆ. 10 ವರ್ಷಗಳಲ್ಲಿ ಡಿಕೆ ಸುರೇಶ್ ಮಾಡಿರುವ ಅಭಿವೃದ್ಧಿಯನ್ನ ಜನರಿಗೆ ತಲುಪಿಸಲೇ ಇಲ್ಲ.
ಎಲ್ಲ ಒಂದ್ ಕಡೆ ಜನ ಇವತ್ತು ಮಾಡಿದ್ದನ್ನ ನಾಳೆ ಮರ್ತು ಬಿಟ್ಬಿಡ್ತಾರೆ. ಆದ್ರೆ ನಾವು ನೆನಪನ್ನ ಇಟ್ಕೊಳ್ಬೇಕು ಜನ ಅಂತ ಅಂದ್ರೆ ಅದನ್ನ ಪದೇ ಪದೇ ಹೇಳ್ತಾನೆ ಇರಬೇಕು. ನಾನು ಮಾಡಿದ್ದೀನಿ, ನಾನು ಈ ಕೆಲಸ ಮಾಡಿದ್ದೀನಿ, ನಾನು ರೋಡ್ ಹಾಕ್ಸಿದ್ದೀನಿ ಅಂತೆಲ್ಲ ಹೇಳ್ತಾನೆ ಇರಬೇಕು. ಆದ್ರೆ ಡಿಕೆ ಸುರೇಶ್ ಮಾಡಿದ ತಪ್ಪೇನು ಗೊತ್ತಾ? 10 ವರ್ಷಗಳಲ್ಲಿ ಮಾಡಿದ ಕೆಲಸದ ಬಗ್ಗೆ ಅವರು ಪ್ರಚಾರನೇ ಮಾಡಲಿಲ್ಲ. ಹಂಗಾಗಿ ಡಿಕೆ ಸುರೇಶ್ ಅವರು ಏನು ಮಾಡಿದ್ದಾರೆ ಅಂತ ಹೇಳಿ ಕ್ಷೇತ್ರದ ಜನತೆಗೆ ಗೊತ್ತಾಗ್ಲೇ ಇಲ್ಲ. ಹಾಗಾಗಿ ಡಿಕೆ ಸುರೇಶ್ ಅವರ ಬಗ್ಗೆ ಅಪಪ್ರಚಾರ ನಡೀತಾ ಇತ್ತಲ್ಲ, ಅವರು ಅಹಂಕಾರಿ ವ್ಯಕ್ತಿ, ಸರಿ ಇಲ್ಲ, ಜೊತೆಗೆ ದೇಶ ವಿಭಜನೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ, ಮುಸ್ಲಿಂ ಪರವಾಗಿ ವಕಾಲತನ್ನ ವಹಿಸ್ತಾರೆ ಇವರು ಅಂತೆಲ್ಲ ಸಿಕ್ಕಾಪಟ್ಟೆ ಅಪಪ್ರಚಾರವನ್ನ ಮಾಡಿಬಿಡ್ತಾರೆ ಬಿಜೆಪಿ JDSನ ನಾಯಕರು. ಇದೆಲ್ಲ ವರ್ಕೌಟ್ ಆಗುತ್ತೆ, ಇದೆಲ್ಲ ಇಂಪ್ಯಾಕ್ಟ್ ಆಗಿ ಬಿಜೆಪಿಗೆ ಮತಗಳು ಹೋಗ್ಬಿಡ್ತವೆ. DK brothers social media ಗ್ರಾಮೀಣ ಜನರನ್ನ ತಲುಪುವಲ್ಲಿ ಫೇಲ್ ಆಗುತ್ತೆ. ಎಕ್ಸಾಕ್ಟ್ಲಿ ಹೌದು. ಅಂದ್ರೆ ಪ್ರಯತ್ನ ಪಟ್ಟಿದ್ದಾರೆ, ತಾವೇನ್ ಕೆಲಸ ಮಾಡಿದ್ದಾರೆ 10 ವರ್ಷಗಳಲ್ಲಿ ಅದನ್ನ ತೋರಿಸೋದಕ್ಕೆ ಡಿಕೆ ಬ್ರದರ್ಸ್ ಬಹಳ ಕಷ್ಟಪಟ್ಟಿದ್ದಾರೆ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಗ್ರಾಮೀಣ ಭಾಗದ ಜನರಿಗೆ ಅದನ್ನ ತಲುಪಿಸುವಲ್ಲಿ ವಿಫಲ ಆಗ್ತಾರೆ. ಸೋಷಿಯಲ್ ಮೀಡಿಯಾ ಸಿಟಿಗಳಲ್ಲಿ ವರ್ಕೌಟ್ ಆಗುತ್ತೆ, ಆದರೆ ಗ್ರಾಮೀಣ ಭಾಗದ ಜನರಿಗೆ ಸೋಷಿಯಲ್ ಮೀಡಿಯಾ ಅಂದ್ರೇನೆ ಇದುವರೆಗೂ ಕೂಡ ಗೊತ್ತಿಲ್ಲ. ಅದು ಅಲ್ಲಿ ಎಲ್ಲೋ ಒಂದ್ ಕಡೆ ಕೈ ಹಿಡೀಲಿಲ್ಲ ಅಂತಾನೆ ಹೇಳ್ಬೋದು. ಆದರೆ ಅಂತಿಮವಾಗಿ ನಾನು ಈಗಾಗಲೇ ಹೇಳಿದ ಹಾಗೆ ರಿಸಲ್ಟ್ ಬಂದಾಗಿದೆ. ಇದೆಲ್ಲ ಡಿಕೆ ಸುರೇಶ್ ಅವರ ಸೋಲಿಗೆ ಪ್ರಮುಖ ಕಾರಣಗಳು. ಡಾಕ್ಟರ್ ಮಂಜುನಾಥ್ ಅವರ ಗೆಲುವಿಗೆ ಇವೆಲ್ಲವೂ ಕೂಡ ಪ್ಲಸ್ ಆಗ್ತಾ ಹೋಗ್ತವೆ. ಡಿಕೆ ಸುರೇಶ್ ಅವರ ಮೈನಸ್ ಏನಿದಾವಲ್ಲ ಇದನ್ನೆಲ್ಲ ಅಂದ್ರೆ ಮೈನಸ್ ಜೊತೆಗೆ ಆಟ ಆಡಿ ಮಂಜುನಾಥ್ ಅವರನ್ನ ಗೆಲ್ಲಿಸಿಕೊಂಡು ಬರೋದ್ರಲ್ಲಿ ಯೋಗೇಶ್ವರ್ ಜೊತೆಗೆ kumaraswamy ಬಿಜೆಪಿ ನಾಯಕರು ಯಶಸ್ವಿ ಆಗ್ತಾರೆ.